ನಾವು hori video YouTube ಚಾನಲಿಂದ ಬಂದೇವಣ್ಣ. ಹೋರಿ ಹೆಸರೇನು, ಯಾವ ಊರು, ಪರಿಚಯ ಮಾಡ್ಕೊಡೋಣ.
ಅಣ್ಣ, ಹೋರಿ ಹೆಸರು ಹನುಮನಕೊಪ್ಪ ಡಾನ್. ಇದಿರೋದು ಹನುಮನಕೊಪ್ಪದಾಗ ಇರ್ತೈತಿ. ಹೋರಿ ಮಾಲಕ್ ಇವನ ಬಸವ ಅಂತ.
ಎಲ್ಲಿ ಬರ್ತೈತೆ ಅಣ್ಣ ಹನುಮಕೊಪ್ಪ?
ಇದು ಹಾನಗಲ್ ತಾಲೂಕು, ಸಿರ್ಸಿ ಮೇನ್ ರೋಡ್, ಹನುಮನಕೊಪ್ಪ ಬರ್ತೈತೆ ಅಣ್ಣ.
ಎಷ್ಟು ವರ್ಷ ಆಡ್ತಣ್ಣ ಹೋರಿ ತಂದು ನೀವು?
ಹೋರಿ ತಂದು 2.5 ವರ್ಷ ಆಯ್ತು ನೋಡೋಣ.
2.5 ವರ್ಷ. ಏ, 2.5 ವರ್ಷ ಆತ.
ನೀವು ಹಬ್ಬ ಮಾಡಕತ್ತೆ ಎಷ್ಟು ವರ್ಷ ಆತಣ್ಣ ಇದ್ರ?
2.5 ವರ್ಷ ಆತು ಹಬ್ಬ ಮಾಡೋದು ನಾವು.
ಎಷ್ಟು ಹಬ್ಬ ಮಾಡ್ಯಾರಣ್ಣ 2 ವರ್ಷದಾಗ?
ನಾನು ಅಷ್ಟು ಲೆಕ್ಕ ಇಲ್ಲ ಬಿಡೋಣ.
ಹೆಚ್ಚು ಕಮ್ಮಿ ಒಂದು 25 ಹಬ್ಬ ಆಗಿರ್ಬೋದು.
ಎಲ್ಲಿಂದ ತಂದಿರೋದಣ್ಣ ಹೋರಿ ನೀವು?
ತಮಿಳ್ನಾಡು ಅಣ್ಣ.
ತಮಿಳ್ನಾಡಲ್ಲಿ?
ತಮಿಳ್ನಾಡು ಸುಳ್ಳಿಗಿರಿ ಪಕ್ಕ.
ಸುಳ್ಳಿಗೇರಿ.
ನೀವು ತರುವಾಗ ಹಬ್ಬ ಮಾಡ್ತೈತೆ ಅಂತ ಹೇಳೇ ಕೊಟ್ಟಿದ್ರಣ್ಣ?
ಒಂದ ಎಡವೆ ಇತ್ತು.
ಆ ವಿಡಿಯೋ ತಂದಿದ್ದು.
ಆ ವಿಡಿಯೋ ನೋಡೇ ತಂದಿದ್ದು. ಗ್ಯಾರಂಟಿ ಅಂತ ತಂದಿದ್ದಿಲ್ಲ. ನಮ್ಮ ಮನೆಗೆ ಬಂದು ಯಾವ ಊರಿನ ಫೇಲ್ ಆಗಿಲ್ಲ. ಎಲ್ಲ ಹಬ್ಬ ಟಾಪ್ ಹಬ್ಬ.
ನಿಮ್ಮ ಮನೆಗೆ ಬಂದು ಹಬ್ಬ ಮಾಡಾಕತ್ತ.
ಎಲ್ಲ ಟಾಪ್ ಹಬ್ಬನ.
ಬೇಸಾಯ ಮಾಡ್ತೀರಣ್ಣ ಇದ್ರಾಗ?
ಬ್ಯಾಸ ಪಸ ಏನಿಲ್ಲ ಅಣ್ಣ, ಬರೀ
ಹಬ್ಬಕ್ಕೆ ಒಂದೇ ಇಟ್ಟ ನೋಡೋಣ ಹೋರಿನ.
ಹಬ್ಬ ಮಾಡೋದು ಮನ್ಯಾಗ.
ಹಬ್ಬಕ್ಕಾಗೆ ಇಟ್ಟಿದ್ದು.
ಮನೆಯಲ್ಲೆಲ್ಲ ಹೆಂಗಿರ್ತಣ್ಣ ಹೋರಿ?
ಮನೇಲಿ ಈಗ ಹೆಂಗೈತಿ ಹಿಂಗೆ ಅಣ್ಣ, ಮಾಮೂಲಿ.
ಹಾಯಲ್ಲ ಏನಿಲ್ಲ, ಭಾಳ ಸಮುದಾಯ ಐತಿ. ಹೆಣ್ಮಕ್ಳು ಕಟ್ತಾರ, ನೀರು ಕುಡಿಸ್ತಾರ, ಕಾಲಿಡ್ತಾರ, ಸಗಣಿ ಒಗಿತಾರ ಹೆಣ್ಮಕ್ಳು ಎಲ್ಲ.
ಹಬ್ಬದಾಗಣ?
ಹಬ್ಬದಾಗ ಭಾಳ ವೈಲೆಂಟ್ ಅಣ್ಣ, ಯಾರು ಹಿಡ್ಕನಂಗಿಲ್ಲ, ಏನಿಲ್ಲ. ಏನೇ ಇವತ್ತು ಸುಮ್ಮನೆ ಅದೇವಲ್ಲ, ನಿಂತೈತೆ ಅದು.
ಅಗಸಿ ಒಳಗೆ ಹೆಂಗೆ ಬರ್ತೈತಣ್ಣ?
ಆಟದೊಳಗೆ ಗೇಟ್ ತಡ ಇದ್ದಂಗೆ ಏನ್ ಮಾಡಲ್ಲ, ಗೇಟ್ ತಡ ಮೇಲೆ ಹಬ್ಬ ಬರ್ತದೆ.
ಎಲ್ಲ ಮೈಕಿಂದ ಎಫೆಕ್ಟ್.
ಮೈಕ್
ಸೌಂಡ್ ಹೆಂಗ್ ಆಕೈತಲ್ಲ ಹಂಗ ಹಬ್ಬ ಅಣ್ಣ ಅದು.
ಹೋರಿ ಬಿಡೋ ಟೈಮ್ನಲ್ಲೆಲ್ಲ ಸುಮ್ಮನೆ ಇರ್ತದಣ್ಣ, ಕಾಡಿಸ್ತೈತೆ?
ಗೇಟ್ ಹತ್ರ ಹತ್ರ ಬಂದಾಗ ಅಣ್ಣ ಭಾರಿ ವೈಲೆಂಟ್ ಆಕೈತಿ. ಮುಂದೆ ಹಗ್ಗ ಹಿಡ್ದವನು ಒಕ್ಕಂತಾನ ಹೊಕ್ಕೈತಿ. ಸಮುದ್ರ ಅನ್ನಕ್ಕೆ ಏನಿಲ್ಲ ನೋಡೋಣ ಹಬ್ಬದ ಟೈಮ್ನಾಗ.
ಅಕ್ಷಿ ತಡ ಬಂದ್ಮೇಲೆ ಹೊರಗೆ ಹೆಂಗಣ್ಣ?
ಹೊರಗೆ ಸಿಗ್ತದೆ.
ಹೊರಗೆ ಸಿಗ್ತೈತೆ.
ಒಬ್ಬರನ್ನ ಒಬ್ಬರ ಹಿಡಿತೀವಿ.
ಒಬ್ಬರೇ ಹಿಡಿತೀರಿ?
ಮಾಲಕ ಸಿಗ್ತೈತಿ.
ಹೊರಗೇನು ಮಾಡಲ್ಲ ಹಬ್ಬದಾಗ ಆದ್ರೆ?
ಹಬ್ಬದಾಗ ಅಷ್ಟ ಗೇಟ್ ತಡ ತನಕ ಅಷ್ಟ ಅದ. ಗೇಟ್ ತಡ ಹೊರಗೆ ಜನ ತಡ ಬಂದ್ರ ಏನು ಮಾಡಲ್ಲ.
ಹೋರಿ ಮಾಲಕ ಹಿಡಿತಾನೆ.
ಹೋರಿ ಕಟ್ಟಿ ಇಷ್ಟು ವರ್ಷ ಆತಂದ್ರೆ ಅಣ್ಣ, 2 ವರ್ಷ ಆತಂದ್ರೆ ಇದು ಹೋರಿ ಕಟ್ಟೆ.
ಹಾಂ,
2.5 ವರ್ಷ.
ಈ ಹೋರಿ ಬಗ್ಗೆ ಅಭಿಪ್ರಾಯ ಅಣ್ಣ, ಏನು ಅನಿಸ್ತೈತೆ ನಿಮಗೆ ಹೋರಿ ಕಟ್ದಾಗಿಂದ ಇದು?
ತುಂಬಾ ಜನ ಮಾತಾಡ್ತಾರ. ಏನೋ ಅಣ್ಣ, ಹನುಮನಕೊಪ್ಪಕ್ಕೆ ಒಂದು ಇಡೀ ಊರು ಮಾತಾಡೋ ಹಂಗ ಗೌರವ ತಗೊಂಬಂದ್ ಕೊಟ್ಟೈತೆ ಅಣ್ಣ. ಕೀರ್ತಿ ಪ್ರತ್ಯೇಕ ತಂದೈತೆ ಹನುಮನಕೊಪ್ಪಕ್ಕ ಈ ಹೋರಿ.
ಎಲ್ಲಿ ಹೋದ್ರು ಅಣ್ಣ ಅದ್ರ ಹೆಸರು ಐತಿ.
ಹೆಸರೈತಿ. ಎಲ್ಲ ಹಬ್ಬದಾಗೂ ಬಂಪರ್ ಹೊಡೆ ಅಂತ ಹೋರಿ ಕಟ್ಟೇವಿ ಅಂತ ಮಾತಾಡ್ತಾರೆ ಜನ.
ಎಲ್ಲಿ ಹೋದನ
ಮತ್ತೆ ಹನುಮನಕೊಪ್ಪಕ್ಕೆ ಒಂದು ಕೀರ್ತಿ ತಂದೈತಣ್ಣ ಈ ಹೋರಿ.
ಬಹುಮಾನ ಏನೇನು ಮಾಡ್ಯಾರಣ್ಣ ನಿಮಗೆ?
ಏನ ಎಲ್ಲ ಬೈಕು, ಉಂಗ್ರ, ಫ್ರಿಜ್, ಬಂಪರ್ ಎಲ್ಲ ವಾವಣ.
ಬಹುಮಾನ
ಒಂದ್ 5 ಬೈಕ್ ಕೊಡ್ತೈತಿ. ದಾಸನಕೊಪ್ಪ, ಬಾಳೆಂಬಿಡ, ಮತ್ತೆ ಎಳವಳ್ಳಿ ಹಬ್ಬ ಅಣ್ಣ ಟಾಪ್, ಅಲ್ಲಿ ಉಂಗ್ರ ಕೊಟ್ಟಿದ್ರು ಬಂಪರ್.
ಹ್ಞೂ.
ಹುಳ್ಳ್ಯಾಗ ಬೈಕು, ಜಡೆ ಜಡೆ ಬತ್ಕಟ್ಟಿ ಬೈಕು.
ಹುಳ್ಳಿ, ಆನವಟ್ಟಿ ಹುಳ್ಳಿ ಬೈಕ್ ಎಲ್ಲ ಬೈಕ್ ಆಗೈತೆ.
ಇವಾಗಿನ ಹಬ್ಬದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಣ್ಣ?
ಹಬ್ಬ ಅಣ್ಣ ಹೆಂಗಿರ ಆಕಾರ ಹೆಂಗಿರ್ತೈತಲ್ಲ, ಈ ಹೋರಿ ಮ್ಯಾಗ ನಂಬಿಕೆ ಐತಣ್ಣ, ಹಬ್ಬ ಚೆನ್ನಾಗೈತೆ ಅನ್ನೋದು. ಅಣ್ಣ, ಈ ಹಬ್ಬದ ಬಗ್ಗೆ ಏನು ಮಾತಾಡ ಹಂಗಿಲ್ಲ.
ಹ್ಞೂ.
ಇಡೀ ಆಕಾರದ ಅಗಸಿ ಜನನ ಮಾತಾಡ್ತಾರೆಲ್ಲ. ಹೋರಿ ನೋಡಿ, ಹಬ್ಬ ನೋಡಿ, ಭಾರಿ ಕಟ್ಟಿರ್ಬಿಡೋಣ ಹೋರಿ, ನೀವು ನಮ್ಗಿಂತ ಹೋರಿ ಕೊಡ್ಸೋಣ ಅಂತ ಬಂದು ಕೇಳ್ತಾರೆ. ಹಬ್ಬದ ಬಗ್ಗೆ ಏನು ಮಾತಿಲ್ಲ.
ಎಲ್ಲ ಇದ್ರಾಗ ಅದು ಸುದ್ದಿ ಮಾತಾಡ್ತಾರೆ ಹೆಸರು. ಹನುಮಕೊಪ್ಪ ಡಾನ್ ಅಂದ್ರೆ ಎಲ್ಲರೂ ಕಿವಿ ನೆಗಸ್ತಾರೆ. ಅದ್ರಕ್ಕಂತ ಹೇಳೋದು ಕೇಳೋಂತ ಏನಿಲ್ಲ ಅದ್ರ ಬಗ್ಗೆ.
ನಿಮ್ಮ ಪ್ರಕಾರ ಈಗಿನ ಹಬ್ಬಗಳ ಬಗ್ಗೆ ಏನು ಹೇಳ್ತೀರಣ್ಣ?
ಅಣ್ಣ, ಈಗಿನ ಹಬ್ಬ ಇರೋದು ಎಲ್ಲ ಮಕ ನೋಡಿ ಬಹುಮಾನ. ಯಾಕಂದ್ರೆ ನಮ್ಗೆ ಅಲ್ಲಿ ನಡೀತೈತಪ್ಪ ಅಂದ್ರೆ ಅಷ್ಟ ಹಾಕ್ತೇವೆ, ಇಲ್ಲ ಹಾಕಕ್ ಹೋಗಲ್ಲ. ಯಾಕಂದ್ರೆ ಎಲ್ಲ ಹಬ್ಬ ಈಗ ಎಲ್ಲ ದುಡ್ಡಿನ ಮೇಲೆ, ಎಲ್ಲ ಫಿಕ್ಸಿಂಗು.
ಎಲ್ಲ ಕಮಿಟಿ ಕೇಳ್ತಾವಣ, ನಿಯತ್ತಾಗಿದ್ರ ಹಬ್ಬ ಹಾಕ್ತೇವಣ್ಣ ಹೋರಿನ. ನಿಯತ್ತಾಗಿಲ್ಲ ಅಂದ್ರೆ ಹಾಕಂಗಿಲ್ಲ ಅಣ್ಣ. ಸುಮ್ಮನೆ ಹೋರಿ ಯಾಕೆ ಸುಸ್ತು ಮಾಡ್ಬೇಕು?
ಹಾಕಕ್ ಹೋಗಲ್ಲ.
ನಿಯತ್ತಿನ ಹಬ್ಬ ಇದ್ರೆ ಹೋರಿ ಹಾಕ್ತೇವೆ, ಇಲ್ಲ ಅಂದ್ರೆ ಹಾಕಲ್ಲ.
ಅಲ್ಲಣ್ಣ, ಇಂಥ ಹೆಸರಾಗಿ ದೂರಿ ಕಟ್ಕೊಂಡು ಅಲ್ಲಿ ಫಿಕ್ಸಿಂಗ್ ಹಾಕಿದ್ರೆ ಮರ್ಯಾದೆ ಉಳಿಯಲ್ಲ ಅಂತ.
ಹಾ.
ಅದಕ್ಕೆ ಅಂತ ಚಲೋ ನೋಡಿ ಯಾವ ಆಕಾರ ನೋಡ್ಕೊಂಡು ಹಾಕ್ತೇವೆ ನಾವು, ಇಲ್ಲ ಹಾಕಕ್ ಹೋಗಲ್ಲ ಹೋರಿ.
ಕಮಿಟಿಯರ ಫೋನ್ ಹಚ್ಚಿತಾರಣ್ಣ, ಅಣ್ಣ ಹೋರಿ ಹಾಕ್ರಿ ಪ್ರೈಸ್ ಮಾಡ್ಕೊಡ್ತೇವೆ ಅಂತ. ಅವ್ ಹಾಕಂಗಿಲ್ಲ ಅಣ್ಣ, ನಿಯತ್ತಾಗಿರಂಗಿಲ್ಲ. ಲಾಸ್ಟಿಗೆ ನಮ್ಮ ರೊಕ್ಕ ಕೇಳ್ತಾರೆ. ಅದಕ್ಕಾಗಿ ನಿಯತ್ತಿನ ಹಬ್ಬ ಎಲ್ಲಿ ಇರ್ತದೆ ನೋಡಿ ಅಲ್ಲಿ ಅಷ್ಟ ಹಾಕ್ತೇವೆ ಹೋರಿನ. ಉಳ್ಕಿದ್ದ ಕಡೆ ಹಾಕೋದಕ್ಕೆಲ್ಲ ಹಾಕಲ್ಲ.
ಬಾ ಬಾ, ಇನ್ನೊಂದು ಐತಿ. ಹಾ, ನಿಲ್ಲಿ ಕೊಡು. ಸುಮ್ಮನೆ ಇಟ್ಕೊಂಬಿಡು. ಹಾ ಹಾ.
ಏಯ್ ಹಾ. ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ. ನೀವು ಸೇರೋ ಬರೋಕ್ಕಿಂತ
ಚೆಂಡು ಎತ್ಕೊಂಡು ಬಾರಿ ನಿಲ್ತೈತೆ ಅಣ್ಣ. ಚೆಂಡು ಎತ್ಕೊಂಡು ಬಾರಿ ನಿಲ್ತೈತಿ. ಡಾನ್ ಅಂತ ಹೆಸರು ಇಡ್ಬೇಕಂತ ಅಣ್ಣ, ಹೆಂಗೆ ಬಂತ ತಲೆ ನಿಮ್ಗೆ?
ಅಣ್ಣ, ಇದು ಡಾನ್ ಅಂತ ಹೆಸರಿಡೋ ಸಂದರ್ಭದಾಗ ಹಾವೇರಿ ಡಾನಿಗೆ ಸ್ವಲ್ಪ ಅನಾಹುನಿ ಆಗಿತ್ತು, ಅದು ವಯಸ್ಸಾಗಿತ್ತು. ಆ ಕಾರಣದಿಂದ ಡಾನ್ ಅಂತ ಹೆಸರಿಟ್ವಿ ಅಣ್ಣ.
ಅದರ ಅಭಿಮಾನಕ್ಕೆ ನೀವು ಹೆಸರಿಟ್ಟಿಡ?
ಹೆಸರಿಟ್ವಿ ಅಣ್ಣ.
ಆ ಡಾನ್ ಹೆಸರು ಇಟ್ರೆ ಅದ್ರ ಹೆಸರು ಇದು ತೊಗೊಂಬಂದತಣ, ಅದನ್ನೇನು ಬಿಟ್ಟು ಕೊಟ್ಟಲ್ಲ. ಈಗ ಡಾನ್ ಆದ್ರೆ ತಮಿಳ್ನಾಡಾಗ ಆದ್ರೆ ಮತ್ತು ಇದಕ್ಕೂ ಹಾವೇರಿ ಡಾನ್ ಅಂತ ಕರೀತಾರೆ. ಡಾನ್ ಸತ್ರ ಮತ್ತು ಡಾನ್ ಬರಿಕೈತೆ ಅಂತಾನೆ ತಿಳ್ಕೊಂತಾರೆ ಎಲ್ಲರೂ.
ತಂದು ಇಷ್ಟು ವರ್ಷ ಹಬ್ಬ ಮಾಡೇವೆ ಅಂದಲ್ಲ ಅಣ್ಣ, ಯಾವಾಗಾರ ಕೊಡ್ಬೇಕಂತ ಏನ್ರ ತಲೆಯಾಗ ಬಂದೈತೆ ಅಣ್ಣ?
ಯಾವತ್ತೂ ಬಂದಿಲ್ಲ ನಾವು ಕೊಡ್ಬೇಕಂತ. ಭಾಳ ಜನ ಕೇಳ್ಯಾರ, ಆದ್ರೆ ಕೊಟ್ಟಿಲ್ಲ ನಾವು. ಸತ್ರು ಮನ್ಯಾಗ ಮನ್ಯಾಗ ಬಿಚ್ಚ ಅದ. ಸುಮಾರು 22 ಲಕ್ಷ ತನಕ ಮನೆ ತನಕ ಬಂದು ಕೇಳ್ಯಾರ, ಹೋರಿ ಕೊಟ್ಟಲ್ಲ.
ಇನ್ನು ಮುಂದೆ ಯಾವಾಗಾದ್ರೂ ಕೊಡೋದಂದ್ರೆ
ಇಲ್ಲ, ಕೊಡೋ ತಲೆಯಾಗ ಇರಲ್ಲ, ಇಲ್ಲ ಅದು. ಸತ್ರು ಮನ್ಯಾಗ ಮನ್ಯಾಗ ಬಿಚ್ಚ ಇರಲ್ಲ. ಯಾಕೆ ಅದರಿಂದ ಒಂದು ಹೆಸರು ಬಂದ ತನಗೊಪ್ಪ ಅಂದ್ಮ್ಯಾಗ ಹೋರಿ ಕೊಡಲ್ಲ ನಾವು.
ಹ್ಞೂ, ನಿಮಗೆ ಹೋರಿ ಹಬ್ಬದ ಕ್ರೇಜ್ ಯಾವಾಗಿಂದ ಐತಣ್ಣ?
ನಮಗದ ಭಾಳ ವರ್ಷದಿಂದ ಇತ್ತಣ್ಣ. ಅದು ತಂದುವಿ, ಸುಮಾರು ಸಿಕ್ಕಾಪಟ್ಟೆ ಹೋರಿ ತಂದುವಿ.
ಇದಕ್ಕಿಂತ ಹಿಂದಿನ ಒಂದು ಹೋರಿ ಇತ್ತು ಪ್ರಮಾಣ.
ಇತ್ತು, ಬ್ರಹ್ಮಾಂಡ ಹೋರಿ ಒಂದಿತ್ತು. ಅದ ಫಸ್ಟ್ ನಮ್ಮ ಹೆಸರು ತಂದದ್ದು ಅದು.
ಅದಾಮ್ಯಾಗ ಇದು.
ಅದಾದ್ಮೇಲೆ ಅದನ್ನ ಇಟ್ಕೊಂಡು ಇದನ್ನ ತಂದ್ವಿ, ಅದನ್ನ ಕೊಟ್ಟು ಹಾಕಿ ಕೊಟ್ಟಿವಿ. ಆಮೇಲೆ ಇದು ಇದನ್ನ ಇಟ್ಕೊಂಡು ಸುಮಾರು ಸಣ್ಣ ಪುಟ್ಟ ಹೋರಿ ತಂದವಿ. ಆದ್ರೆ ಎಷ್ಟ ಹೋರಿ ತಂದ್ರೆ ಇದ್ರದ ಹೆಸರು.